ಅದೇ ಹುಲಿ, ಅದೇ ಜಿರಾಫೆ, ಏನೋ ಹೊಸ್ದಾಗಿ ಮಾಡರ್ನೈಸ್ ಆಗಿ ಅದಕ್ಕೇನೋ ಬಣ್ಣ ಸುಣ್ಣ ಹೊಡೆದು ಬಟ್ಟೆ ಗಿಟ್ಟೆ ಒಳ್ಳೆ ಫಾರಿನ್ ಶೂಟ್ ಗೀಟ್ ಹಾಕಿದ್ರೆ ಪರವಾಗಿಲ್ಲಪ್ಪ. ಶೂಟು ಬಂದಿಲ್ಲ ಹೊಸ್ದಾಗಿ, ಏನು ಬಂದಿಲ್ಲ, ಸಾಕ್ಸು ಇಲ್ಲ, ಶೂ ಏನೂ ಇಲ್ಲ. ಇಪ್ಪತ್ತು ಪರ್ಸೆಂಟ್ ಹೆಂಗೆ ಅಧ್ಯಕ್ಷರೇ? ನೀವೇ ಹೇಳಿ, ನೀವೇ ಹೇಳಿ. ಅಲ್ಲೂ ವಸೂಲಿ ಮಾಡ್ಬೇಕಾ ಇವರು? ಅದರಲ್ಲೂ ಹೊಡಿಬೇಕಾ ದುಡ್ಡು? ಅದರಲ್ಲೂ ತೆರಿಗೆ ತಗೊಬೇಕಾ? ಯಾರು ಹೋಗ್ತಾರೆ ಪ್ರಾಣಿ ನೋಡೋಕ್ಕೆ? ಯಾರು ದೊಡ್ಡ ದೊಡ್ಡವ್ರು ಯಾರು? ಮಕ್ಕಳು ಹೋಗೋದು ಸರ್, ಮಕ್ಕಳು ಹೋಗೋದು, ಸಣ್ಣ ಸಣ್ಣ ಮಕ್ಕಳು ಹೋಗ್ತಾರೆ. ಮಕ್ಕಳಿಗೆ ನಾವು ಎಜುಕೇಷನ್ ಪರ್ಪಸ್ಗೆ ಈ ಪ್ರಾಣಿಗಳು, ಯಾತ್ರಾ ಸ್ಥಳಗಳಿರ್ಬೋದು, ವಿಸಿಟಿಂಗ್ ಪ್ಲೇಸು, ಇವೆಲ್ಲ ತೋರಿಸ್ಬೇಕು ನಾವು, ಫ್ರೀಯಾಗಿ ತೋರಿಸ್ಬೇಕು ನಾವು. ನೀವು ಆ ಫ್ರೀಗೂ ನೀವು ಆ ಪ್ರಾಣಿಗಳಿಗೂ ಹಣ ಹಾಕಿ ಅಲ್ಲೂ ಮೋಸ ಮಾಡ್ತಾ ಇದ್ದೀರಾ. ಕಾರ್ಮಿಕ ಇಲಾಖೆಯಲ್ಲಿ ನಿನ್ನೆ ಲೈಸೆನ್ಸ್ ಬಗ್ಗೆ ಮಾತಾಡಿದ್ರು, ಒಂಬತ್ತು ವಿಭಾಗಗಳನ್ನು ವಿಂಗಡಿಸಿ ಅಲ್ಲೂ ಕೂಡ ಸುಮಾರು ನಾನ್ನೂರೈದರಿಂದ ಒಂದು ಲಕ್ಷ ಇನ್ನೂರೈವತ್ತು ರೂಪಾಯಿವರೆಗೂ ಟ್ಯಾಕ್ಸ್ ಹಾಕಿದ್ದಾರೆ ಕಾರ್ಮಿಕ. ಇನ್ನು ಬಿ ಬಿ ಎಂ ಪಿದು ಆಗಲೇ ಹೇಳಿದ್ದೀನಿ ನಾನು, ಬಿ ಬಿ ಎಂ ಪಿದು ಬಿ ಬಿ ಎಂ ಪಿದು ಅದು ಸಿ ಸಿಯಿಂದ ಓ ಸಿಯಿಂದ ಎಲ್ಲ ಹಿಡಿದು ಎಲ್ಲನೂ ರೇರಾ ಅಂತ ಬಂತು. ಮೊದಲು ಅಧ್ಯಕ್ಷರೇ ರೇರಾಗೆ ಔಟ್ಸೈಡ್ ಟ್ಯಾಕ್ಸ್ ಇರಲಿಲ್ಲ. ಅಂದರೆ ರೇರಾ ಔಟ್ಸೈಡ್ ಅಂದರೆ ಗೊತ್ತಾಯ್ತಲ್ಲ, ಆ ಟ್ಯಾಕ್ಸ್ ಇರಲಿಲ್ಲ. ಈಗ ಫಸ್ಟ್ ಟೈಮು ಒಂದು ಫ್ಲ್ಯಾಟ್ಗೆ ಹದಿನೈದು ಸಾವಿರ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ ರೇರಾ. ಅವ್ರ ಸಂಬಂಧನೇ ಇಲ್ಲ. ರೇ ರೇರಾಗೆ ಮಾನಿಟ್ರ್ ಅಷ್ಟೇ, ಲೈಸೆನ್ಸ್ ಕೊಡೋದು ನಗರಾಭಿವೃದ್ಧಿ ಇಲಾಖೆ. ಈಗ ಅವ್ರ ಎಂಟ್ರಿ ಆದರು ಒಂದು ಫ್ಲ್ಯಾಟ್ಗೆ ಅವ್ರು ಹದಿನೈದು ಸಾವಿರ ರೂಪಾಯಿ ಫಿಕ್ಸ್ ಮಾಡಿದ್ರು. ಏನೋ ಫ್ಲ್ಯಾ ಡೆವಲಪರ್ ಏನೋ ಅವನ ಕೈಯಿಂದ ಕೊಡ್ತಾನ, ತಿರ್ಗ ಅದನ್ನು ಅವ್ರ ಮೇಲೆ ಹಾಕ್ತಾನೆ. ಇದೊಂಥರ ಟ್ಯಾಕ್ಸ್ ಟೆರರಿಸಮ್ ಅಂತಾರೆ. ಈ ಟೆರರಿಸಮ್ಗಳನ್ನ ನಾವು ನೋಡಿದ್ದೀರಿ, ಪಾಕಿಸ್ತಾನ ಬಾರ್ಡ್ರು, ಈ ಕಾಶ್ಮೀರ, ಇಲ್ಲೆಲ್ಲ ನೋಡಿದ್ದೀರಿ ಟೆರರಿಸಮ್ನ. ಇದು ಟ್ಯಾಕ್ಸ್ ಟೆರರಿಸಮ್, ಇದು ಹಾಂ ಟ್ಯಾಕ್ಸ್ ಹಾಂ ವಸೂಲಿ ಟೆರರಿಸಮ್, ಇದು ಟೆರರಿಸಮ್. ಇದು ಇವತ್ತು ಮೊದಲು ಪಾರ್ಕಿಂಗ್, ನೀವು ಮನೆಯಲ್ಲಿ ನಾವು ಎನ್ಕರೇಜ್, ನಾವು ಸರ್ಕಾರ ಆಗಿ ನಾವೇನು ಮಾಡ್ತಾಯಿದ್ರಿ, ಎನ್ಕರೇಜ್ ಮಾಡ್ತಾಯಿದ್ರಿ. ಈಗ ರೋಡ್ಗಳಲ್ಲೆಲ್ಲ ಕಾರ್ ನಿಲ್ಲಿಸ್ತಾರೆ, ನಿಮಗೂ ಗೊತ್ತಿದೆ, ಮನೆ ಮುಂದೆ ಎಲ್ಲ ಕಾರ್ಗಳು ನಿಲ್ಲಿಸ್ಬಿಡ್ತಿರ್ತಾರೆ. ನೀವು ಪಾರ್ಕಿಂಗ್ ಮಾಡ್ಗಳಿ ಮಾಡ್ಗಳಿ ಅಂತ ನಾವು ಎನ್ಕರೇಜ್ ಮಾಡ್ತಾಯಿದ್ರಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ. ಈಗ ನೀವು ಮನೆ ಒಳಗಡೆ ಕಾರ್ ನಿಲ್ಸ್ಕೊಂಡ್ರೆ ನೀವು ಮನೆಗೆ ಏನು ಟ್ಯಾಕ್ಸ್ ಕಟ್ತೀರಲ್ಲ ಅಷ್ಟೇ ಟ್ಯಾಕ್ಸ್ ಅದಕ್ಕೆ ಕಟ್ಬೇಕು ನೀವು. ಅಲ್ಲ, ನೀವು ಎನ್ಕರೇಜ್ ಮಾಡಬೇಕಾಯ್ತು, ರೋಡಲ್ಲಿ ಗಾಡಿ ನಿಲ್ಲಿಸ್ಬೇಡ್ರಪ್ಪ, ನೀವು ಮನೆ ಒಳಗಡೆ ನಿಲ್ಸ್ಕೊಳ್ರಿ ಅಂತ ಹೇಳಿ ನಾವು ಅದಕ್ಕೆ ಎಕ್ಸಮ್ಷನನ್ನು ಕೊಡಬೇಕಾಯ್ತು. ಈಗ ನೀವು ಮನೆ ಒಳಗಡೆ ನೀವು ಕಾರ್ ನಿಲ್ಲಿಸ್ತೆ ಅದಕ್ಕೂ ಟ್ಯಾಕ್ಸ್ ತಂದ್ಬಿಟ್ರಿ ನೀವು. ಅಂದರೆ ಯಾವ್ಯಾವ ರೀತಿ ಸುಲಿಗೆ ಮಾಡ್ಬೋದು.
ಅದೆಲ್ಲ ಮಾಡ್ತಾ ಇದ್ದೀರಾ. ಪಂಚಾಯಿತಿಗಳ ಈ ಖಾತೆಗೆ ಒಂದು ಸಾವಿರ ಕರೆಕ್ಟಾ? ಪಂಚಾಯಿತಿಗಳ ಈ ಖಾತೆಗೆ ಒಂದು ಸಾವಿರ ಕೊಡಬೇಕು. ಇಲ್ಲಿ ಬೋರ್ಡ್ಗಳನ್ನು ನೋಡ್ತಾ ಇದ್ದೀರಾ. ಈ ಖಾತೆ ಈ ಖಾತೆ ಸರಳ, ಸುಸಜ್ಜಿತ, ಹಾ ಸು ನೀವು ಫ್ರೀಯಾಗಿ ಮಾಡಿಸ್ಕೊಳ್ಳಿ. ಅಧ್ಯಕ್ಷರು, ನಿಮಗೂ ಗೊತ್ತು ಖಾತೆ, ಈ ಖಾತೆ ಆಲ್ರೆಡಿ ನೂರಾರು ಹತ್ತಾರು ವರ್ಷಗಳಿಂದ ಖಾತೆ ಅನ್ನೋದು ನನ್ನ ಹೆಸರಲ್ಲಿದೆ. ನನ್ನ ನನ್ನ ಜಮೀನು ನನ್ನ ಹೆಸರಲ್ಲಿದೆ, ನನ್ನ ಮನೆ ನನ್ನ ಹೆಸರಲ್ಲಿದೆ, ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ ಸರ್ಕಾರಕ್ಕೆ. ಈಗ ನೀವೇನಾನ ಈ ಖಾತೆ ಮಾಡಬೇಕಾದ್ರೆ ನೀವು ಕಟ್ಟಬೇಕಾದ್ರ ದುಡ್ಡೆಲ್ಲ ಜನ ಯಾಕೆ ಕಟ್ಟಬೇಕು ಈ ಖಾತೆಗೆ? ನಾನು ಖಾತೆ ಮಾಡಿಸ್ಕೊಂಬಿಟ್ಟಿದ್ದೀನಿ, ಹಿಂದೆ ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದೀನಿ ನಾನು. ನೀವು ಹೊಸ್ದಾಗಿ ಈ ಖಾತೆ ತಂದ್ಬಿಟ್ಟು ಅದಕ್ಕೂ ದುಡ್ಡು ಫಿಕ್ಸ್ ಮಾಡಿದಿರಲ್ಲ. ಟ್ರಾನ್ಸ್ಫರ್ ಮಾಡೋದಷ್ಟೇ ಇದು. ಈ ಖಾತೆ ಅಂದರೆ ಸಿಸ್ಟಮಲ್ಲಿ ತರೋದಷ್ಟೇ ಇದು. ಕಾಗದ ಪೇಪರಲ್ಲಿ ಇರೋದು ಸಿಸ್ಟಮಲ್ಲಿ ತರೋದಷ್ಟೇ. ಇದರಲ್ಲಿ ಇದರಲ್ಲಿ ಏನು ದುಡ್ಡು ಅದನ್ನು ಜನಗಳ ಮೇಲೆ ಹಾಕಿದ್ದೀರ. ಇದು ಅನ್ಯಾಯ ಅಲ್ಲ? ಇದೇನಾಗಿದೆ, ಬೆಂಗಳೂರು ಜನ ಎಲ್ಲ ಈಗೇನೇನು ಮಾತಾಡೋರೆ, ಇದು ಈ ಖಾತಾ ಅಲ್ಲ, ಈ ಖ್ಯಾತೆ ಅಂತ ಹೇಳ್ತಾ ಇದ್ದಾರೆ. ಈ ಖಾತಾ ಅಲ್ಲ ಇದು, ಈ ಖ್ಯಾತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಹಳ್ಳಿಗಳಲ್ಲಿ ಎಷ್ಟೆಷ್ಟು ದುಡ್ಡು ವಸೂಲಿ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಹಳ್ಳಿಗಳಲ್ಲೆಲ್ಲ ಹಾಳಾಗೋಯ್ತು ಬಿಡಪ್ಪ, ಏನಾನ ಸತ್ತೋಡೋಣ ಅಂತೇಳಿ ಅವನು ಯಾರಾನ ಸತ್ತೋದ್ರೆ ಅವ್ರ ಮನೆಯವರ ಡೆತ್ ಸರ್ಟಿಫಿಕೇಟ್ ತಗೋಬೇಕಾದ್ರೆ ನಾವು ಮೊದಲು ಐದು ರೂಪಾಯಿ ಇತ್ತು, ಈಗ ಒಂದೇ ಸರಿ ಐವತ್ತು ಅಂದರೆ ಎಷ್ಟು, ಐನೂರು ಪರ್ಸೆಂಟಾ, ತೌಸಂಡ್ ಪರ್ಸೆಂಟ್. ಐದು ರೂಪಾಯಿ ಡೆತ್ ಸರ್ಟಿಫಿಕೇಟ್ ಅಧ್ಯಕ್ಷ, ಅವೆಲ್ಲ ಫ್ರೀಯಾಗಿ ಕೊಡಬೇಕು. ಅಥೆಂಟಿಕ್ ಏನು ಕೇಳ್ತಾರೆ ಡೆತ್ ಸರ್ಟಿಫಿಕೇಟು? ದಾಖಲೆಗೋಸ್ಕರ ಕೇಳೋದು, ಆಸ್ತಿ ವರ್ಗಾವಣೆ ಅದಕ್ಕೋಸ್ಕರ. ಇಂಥವು ಬರ್ತ್ ಸರ್ಟಿಫಿಕೇಟು, ಡೆತ್ ಸರ್ಟಿಫಿಕೇಟು, ಹುಟ್ತಾನೆ ಟ್ಯಾಕ್ಸು, ಸಾಯ್ಬೇಕಾದ್ರೂ ಟ್ಯಾಕ್ಸು, ಅದಕ್ಕೂ ಹಾಕಿದಿರಲ್ಲ ನೀವು ಜನನ ಇದಕ್ಕೆ.
ಜನ ಸುಳ್ಯಾಕೆ
ಆಮೇಲೆ ಇದರಿಂದ ಎರಡು ರೂಪಾಯಿ ಇತ್ತು ಮೊದಲು, ಅದನ್ನು ಇಪ್ಪತ್ತು ರೂಪಾಯಿ ಮಾಡಿದರೆ. ಈ ಥರ ಈಗ ರೈತರು ಬ್ಯಾಂಕಿಂದ ಸಾಲ ತಗೊಂಡ್ರೆ ಆ ಅದಕ್ಕೂ ಸ್ಟ್ಯಾಂಪ್ ಪೇಪರ್ ಇತ್ತಲ್ಲ ಮೊದಲು ಹತ್ತು ರೂಪಾಯಿ ಇತ್ತು, ಈಗ ನೂರು ರೂಪಾಯಿ. ಲೋನ್ ತಗೊಳಕ್ಕೆ ಬ್ಯಾಂಕ್ಗೆ ಹೋದ್ರೆ ಲೋನ್ ತಗೊಳಕ್ಕೆ ಅದಕ್ಕೂ ಟ್ಯಾಕ್ಸು. ಒಂದು ರೀತಿ ನಾನು ಹೇಳ್ದ್ನಲ್ಲ, ಇದು ಟ್ಯಾಕ್ಸ್ ಟೆರರಿಸಮ್ ಥರ ಈ ಸರ್ಕಾರ ಮಾಡಿದೆ. ಹಾಂ, ನಾನು ಇದನ್ನೆಲ್ಲ ಲೆಕ್ಕ ಮಾಡಿದೆ ಅಧ್ಯಕ್ಷರೇ. ಇದನ್ನೆಲ್ಲ ಯಾರೂ ಲೆಕ್ಕ ಮಾಡಿರಲ್ಲ, ಈ ಸರ್ಕಾರದವ್ರು ಯಾರೂ ಲೆಕ್ಕ ಮಾಡಿರಲ್ಲ. ಏ ನಾವು ಏನು ಟ್ಯಾಕ್ಸ್ ಹಾಕಿದ್ರಿ, ಅದರಲ್ಲಿ ಏನು ಬರ್ತತೆ, ಸಾವಿರ ಕೋಟಿ ಎರಡು ಸಾವಿರ ಕೋಟಿ ಅಂತ ಅನ್ಗಂತಾರೆ ಎಲ್ಲ. ನಾನು ಯೋಚನೆ ಮಾಡಿ ಇದನ್ನ ಒಂದು ಅಂದಾಜು ಮಾಡೋಣ ಟ್ಯಾಕ್ಸ್ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿದೆ.
ಸುಮ್ಮನೆ ಬೆಂಗಳೂರದೊಂದು ಎಕ್ಸಾಂಪಲ್ ಕೊಡ್ತೀನಿ ಅಧ್ಯಕ್ಷರು. ಕಸದ ತೆರಿಗೆ ಸುಮಾರು, ಸುರೇಶ್ ಕುಮಾರ್ ಕರೆಕ್ಟ್ ಇದ್ರೆ ಹೇಳ್ರಿ, ಏಳ್ನೂರ ಐವತ್ತು ಕೋಟಿ ಬರ್ತದೆ ಕಸದ ತೆರಿಗೆ ಒಂದೇ. ಹಾಲಿನ ತೆರಿಗೆಯಿಂದ ಸಾವಿರದ ಮುನ್ನೂರು ಕೋಟಿ ಬರ್ತದೆ, ಹಾಲಿನ ತೆರಿಗೆ ಸಾವಿರದ ಮುನ್ನೂರು ಕೋಟಿ ಬರ್ತದೆ. ಪೆಟ್ರೋಲ್ ಡೀಸೆಲಿಂದ ಸಾವ್ ಆರ್ ಆರು ಸಾವಿರದ ಐನೂರು ಕೋಟಿ ಬರ್ತತೆ ಸರ್ಕಾರಕ್ಕೆ. ಬಸ್ ಪ್ರಯಾಣ ದರ ಏರಿಕೆಯಿಂದ ಒಂದು ಸಾವಿರ ಕೋಟಿ ಬರ್ತೈತೆ. ವಾಹನಗಳ ನೋಂದಣಿ ಶುಲ್ಕ ಮೂರು ಸಾವಿರದ ಮುನ್ನೂರು ಕೋಟಿ ಅಡಿಷನಲ್ ಟ್ಯಾಕ್ಸ್ ಹಾಕಿರೋದು ಇವರು. ಅಡಿಷನಲ್ ಟ್ಯಾಕ್ಸ್ ನಾನು ಹೇಳ್ತಾ ಇರೋದು, ಹಳೆ ಟ್ಯಾಕ್ಸ್ ಅಲ್ಲ. ಕಾವೇರಿ ಕುಡಿಯುವ ನೀರಿನ ದರ ಆರ್ನೂರು ಕೋಟಿ ಎಕ್ಸ್ಟ್ರಾ ಬೆಂಗಳೂರು ಜನತೆ ಮೇಲೆ ತೆರಿಗೆಯನ್ನು ಹಾಕಿದ್ದಾರೆ, ಆರ್ನೂರು ಕೋಟಿ. ಒಳಚರಂಡಿ ದಂಡಗಳು ಐದು ಕೋಟಿ. ಮದ್ಯ ಎಣ್ಣೆ ಮೂರು ಸಾವಿರ ಕೋಟಿ. ಮದ್ಯದ ಲೈಸೆನ್ಸ್ಗೆ ಮುನ್ನೂರು ಕೋಟಿ. ವಿದ್ಯುತ್ ದರ ಏರಿಕೆ ಹನ್ನೆರಡು ಸಾವಿರ ಕೋಟಿ. ಮೆಟ್ರೋ ಪ್ರಯಾಣದಿಂದ ನಾನೂರೈವತ್ತು ಕೋಟಿ ಎಕ್ಸ್ಟ್ರಾ. ಆಸ್ತಿಗಳ ಮಾರ್ಗಸೂಚಿ ದರ ಜಾಸ್ತಿ ಮಾಡಿದಾರ ನಾಲ್ಕು ಸಾವಿರ ಕೋಟಿ. ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಳ ಎರಡು ಸಾವಿರ ಕೋಟಿ. ವೃತ್ತಿ ತೆರಿಗೆ ಹೆಚ್ಚಳ ನೂರೈವತ್ತು ಕೋಟಿ. ಸರ್ಕಾರಿ ಕಾಲೇಜುಗಳೆಲ್ಲ ಶೈಕ್ಷಣಿಕ ಶುಲ್ಕ ಹದಿನೈದು ಕೋಟಿ. ಸರ್ಕಾರಿ ಆಸ್ಪತ್ರೆ ಸೇವಾ ಶುಲ್ಕ ಐದು ಕೋಟಿ. ಮೃಗಾಲಯ ಪ್ರವೇಶ ಇಪ್ಪತ್ತೈದು ಕೋಟಿ. ಕಾರ್ಮಿಕ ಕಲ್ಯಾಣ ಎರಡು ಕೋಟಿ. ಬಿಬಿಎಂಪಿ ನಕ್ಷೆ ಮಂಜೂರಾತಿ ಶುಲ್ಕ ಐದು ಸಾವಿರ ಕೋಟಿ. ಬಿ ಡಿ ಎ ಸ್ವತ್ತು ಐದು ಕೋಟಿ. ಏಕನಿವೇಶನ ಶುಲ್ಕ ಹದಿನೈ ಹದಿನೈದು ಸಾವಿರ ಕೋಟಿ. ಜನನ ಮರಣ ಪತ್ರ ಹತ್ತು ಕೋಟಿ. ಎಲ್ಲ ಐವತ್ತಾರು ಸಾವಿರದ ನಾನ್ನೂರ ಅಂದಾಜು ಅಂದಾಜು ಐವತ್ತಾರು ಸಾವಿರದ ನಾನ್ನೂರ ಇಪ್ಪತ್ತೆರಡು ಕೋಟಿ ಟ್ಯಾಕ್ಸ್ ಹಾಕಿದ್ದಾರೆ. ಈ ಸರ್ಕಾರ ಬಂದ ಮೇಲೆ ಐವತ್ತಾರು ಸಾವಿರದ ನಾನ್ನೂರ ಇಪ್ಪತ್ತೆರಡು ಕೋಟಿ ಅಂದಾಜು ಟ್ಯಾಕ್ಸ್ ಹಾಕಿದ್ದೀರ. ನಿಮಗೆ ಗ್ಯಾರಂಟಿಗಳಿಗೆ ಎಷ್ಟು ಬೇಕು? ನೀವು ಹೇಳೋ ಪ್ರಕಾರ ಐವತ್ತೈದು ಸಾವಿರ ಕೋಟಿ ಏನೋ ಹೇಳಿದ್ದೀರ, ಐವತ್ತಾರು ಸಾವಿರ ಕೋಟಿ. ಇಲ್ಲಿ ಕಲೆಕ್ಟ್ ಮಾಡ್ತಾ ಇರೋದು ನೀವು ಐವತ್ತ, ಅದನ್ನು ಇವಾಗ ಡಿಸ್ಕೌಂಟ್ ಹೊಡಿತಾ ಇದ್ದೀರಲ್ಲ, ಅದನ್ನು ನಲ್ವತ್ತು ಸಾವಿರಕ್ಕೆ ಕಡಿಮೆ ಮಾಡಿದ್ದೀರ, ಇರಲಿ. ಇಲ್ಲಿ ನೀವು ಕಲೆಕ್ಟ್ ಮಾಡಿದ ಹೊಸದಾಗಿ ನೀವು ಹಾಕಿರೋ ಟ್ಯಾಕ್ಸು ಜನಗಳ ಮೇಲೆ ಬರೆ ಹಿಡ್ದಿರೋದು, ಜನಗಳ ಮೇಲೆ ಹೊರೆ ಹಾಕಿರೋದು, ಈ ಟ್ಯಾಕ್ಸ್ ಟೆರರಿಸಮ್ ಬಂದಿರೋದು ಐವತ್ತಾರು ಸಾವಿರದ ನಾನ್ನೂರ ಇಪ್ಪತ್ತೆರಡು ಕೋಟಿ. ಇಷ್ಟು ಹಣ ಜಾಸ್ತಿ ಬಂದ್ರೂ ಕೂಡ ಸರ್ಕಾರ ಅಭಿವೃದ್ಧಿಗೆ ಯಾಕೆ ಹಣ ಕೊಡ್ತಾ ಇಲ್ಲ? ಈ ಐವತ್ತಾರು ಸಾವಿರ ಕೋಟಿ ಟ್ಯಾಕ್ಸ್ದು ಎಲ್ಲೋಯ್ತು? ಇದು ನಮ್ಮ ಪ್ರಶ್ನೆ. ಎಲ್ಲೋಗಿದೆ? ಹಾ ಹಾ ಎಲ್ಲಿ? ನಾನು ಸರ್ಕಾರವನ್ನ ಸುಮ್ಮನೆ ಹಂಗೆ ತೆಗಳಲ್ಲ, ಏನೋ ನೀವು ಸರಿ ಇಲ್ಲ, ನೀವು ಹಂಗೆ ಮಾಡಿಲ್ಲ. ಅಂಕಿಅಂಶ ಕೊಟ್ಟಿದ್ದೀನಿ ನಾನು, ಡಾಟಾಸ್ ಕೊಟ್ಟಿದ್ದೀನಿ. ನೀವು ಗ್ಯಾರಂಟಿಗೆ ಏನು ಖರ್ಚು ಮಾಡ್ತೀರಾ, ಟ್ಯಾಕ್ಸ್ ಏನು ಹೆಚ್ಚು ಮಾಡಿದ್ದೀರಾ, ಅದಲ್ದಿರ ನಮ್ಮದು ರೆಗ್ಯುಲರ್ ಇನ್ಕಮ್ ಏನು ಬರುತ್ತೆ ಎಲ್ಲನೂ ಬಿಡಿ ಬಿಡಿಸಿ ಹೇಳಿದ್ದೀನಿ ನಾನು. ಇಷ್ಟಾದ್ರೂ ಕಾಂಗ್ರೆಸ್ ಶಾಸಕರ ಅಳು ಅಳಲು ಇನ್ನೂ ನಿಂತಿಲ್ಲ.
ಇದು ಇಡೀ ರಾಜ್ಯದ್ದು, ಇವತ್ತು ಇಡೀ ರಾಜ್ಯದ್ದು ನಾನು ಹೇಳ್ತಾ ಇದ್ದೀನಿ. ಈಗ ಬೆಂಗಳೂರಿಗೆ ಬಂದರೆ ರಾಜ್ಯದ್ದು ಆಯಿತು, ಬೆಂಗಳೂರಿಗೂ ಒಂದು ಸ್ವಲ್ಪ ಬೆಂಗಳೂರ್ದು ಹೇಳ್ಬಿಡ್ತೀನಿ. ಇದು ಬೆಂಗಳೂರಂತೂ ಕೂಡ ವಿಧಾನಸೌಧದ ಒಂದು ರೌಂಡು ಸುತ್ತಾಕ ಬಂದ್ಬಿಟ್ರೆ ನೀವು ನೀವು ಬರ್ತೀರ ಅಲ್ಲಿ. ನಮಗೆ ಜ್ಞಾಪಕ ಬಂತು ಒಂದು, ಭಗವಾನ್ ಬುದ್ಧ ಇದ್ದ. ಭಗವಾನ್ ಬುದ್ಧ ಒಂದು ಮಾತನ್ನೇ ಹೇಳ್ದ. ಯಾರೋ ಹೋಗಿ ಹೇಳ್ತಾಳೆ, ನನ್ನ ನೀನು ದೇವರಲ್ಲಪ್ಪ ಬ ಬುದ್ಧ, ನೀನು ಮನ್ಸು ಮಾಡಿದ್ರೆ ನನ್ನ ಗಂಡನ್ನ ಉಳಿಸ್ಕೊಡ್ಬೋದು ಅಂತ. ಏ ಆರಾಮ್ಸಾಗಿ ಉಳಿಸ್ಕೊಡ್ತೀನಿ, ಏನು ತಲೆ ಕೆಡ್ಸ್ಕೊಂಬೇಡ, ಏನು ಮಾಡಬೇಕು ಅಂತ. ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ತತ್ತ ಅಂತಿದ್ರು. ಐದು ನಿಮಿಷದಾಗ ತತ್ತೀನಿ ಅಂತ ಓದ್ಲು. ಎಲ್ಲರ ಮನೆಗೂ ನಮ್ಮ ತಾತ ಸತ್ತವ್ರೆ, ಅಜ್ಜಿ ಸತ್ತವ್ರೆ, ಚಿಕ್ಕಪ್ಪ ಸತ್ತವ್ರೆ, ಯಾರ ಮನೆಯಲ್ಲೂ ಇಲ್ಲ. ಆ ಬುದ್ಧ ಮಗು ಮಗು ಆಯಿತು ನೋಡಿ, ಗೈಡ್ ಹೆಂಗ್ ಮಾಡ್ತಾರೆ ನಮಗೆ ಅಂದ್ರೆ, ಸರ್ಕಾರಕ್ಕೆ ನಾವು ತಿವಿತಾ ಇದ್ರೆ ಇನ್ನಷ್ಟು ತಿವಿರಿ ಅಂತ ಅವರು.
ಅವರು ನಿಮ್ಮ ವಿರುದ್ಧ ನಿಮ್ಮ ವಿರುದ್ಧ ಮಾತಾಡ್ದಂತ ಹೇಳಿದೆ.
ಇಲ್ಲ ಇಲ್ಲ ಆಯ್ತು ಬಿಡಿ.
ಅವ್ರ ಪರವಾಗಿ ಅವ್ರು ಏನು ಮಾಡ್ಬೇಕೀಗ?
ಅದೇ ಹಾಗೆ ನಾ ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ, ನಮ್ಮ ಡಿ ಡಿ ಕೆ ಶಿವಕುಮಾರ್ ಅವರೊಂದು ಗೋ ವೇಷ ಗೋ ಘೋಷಣೆ ಮಾಡಿದ್ದಾರೆ, ಬೆಂಗಳೂರಿನ ಯಾವುದಾದ್ರೂ ಒಂದು ರಸ್ತೆ ಗುಂಡಿ ಇಲ್ಲದ ರಸ್ತೆಗಳನ್ನು ಕೊಡಿ, ನಾನು ಬೆಂಗಳೂರನ್ನು ಅಭಿವೃದ್ಧಿ ಮಾಡಕ್ಕೆ ಬಿಡ್ತೀನಿ. ಈ ಬೆಂಗಳೂರಿನ ವಿಧಾನಸೌಧದ ಒಂದು ರೌಂಡ್ ಸುತ್ಕೊಂಬಂದ್ಬಿಟ್ರೆ ನೀವು ಒಂದೂವರೆ ಸಾವಿರ ಗುಂಡಿ. ಮೊನ್ನೆ ಹೋದೆ, ನಮ್ಮ ಯಾರೋ ಮಾಧ್ಯಮದ ಸ್ನೇಹಿತರು ಹೇಳಿದ್ರು, ಸರ್ ನೀವು ಒಂದು ರೌಂಡ್ ಹಾಕೊಂಬಂದ್ಬಿಡಿ ನಿಮ್ಗೊಂದು ಐಡಿಯಾ ಬರ್ತೈತೆ ಅಂತ. ನಾವು ಒಂದು ರೌಂಡ್ ಹೋದೆ, ಒಂದು ಸಾವಿರದ ಐನೂರಕ್ಕೂ ಮೇಲೆ ಗುಂಡಿ ಬಿದ್ದಿದ್ದು. ಯಾವ ರಸ್ತೆನೂ ಇಲ್ಲ ಅಧ್ಯಕ್ಷರೇ, ಯಾವ ನೀವು ಚೆಕ್ ಮಾಡಿ ತೋರಿಸ್ಬಿಡಿ. ನಾನು ಹಂಗೇನಾನ ಕೊಟ್ಬಿಟ್ರೆ ಇದೇ ಸದನದಲ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ನಾವು ಅಭಿನಂದನೆ, ಆರ ತುರ ಯಾಕೆ ಅಭಿನಂದನೆ ಮಾಡಿ ಅವ್ರಿಗೆ ಅವಾರ್ಡು ಕೊಟ್ಬಿಡೋಣ, ಯಾವ್ದಾನ ಒಂದು ಪದ್ಮಭೂಷಣನ ಏನೋ ಅವಾರ್ಡು ಕೊಟ್ಬಿಡೋಣ. ಒಂದು ರಸ್ತೆನೂ ನೆಮ್ಮದಿಯಾಗಿಲ್ಲ. ಅದಕ್ಕೆ ಬರ್ತೀನಿ ಡಾಕ್ಟ್ರೇಟು ಬೆಂಗಳೂರು. ಅದರಿಂದ ಇಲ್ಲಿ ಪ್ರಾರಂಭದಲ್ಲಿ ಏನು ಹೇಳಿದ್ರು, D K Shivakumar Bengaluru incharge ಮಾಡಿದಾಗ is A ಮೊದಲು ಪವರ್ ಮಿನಿಸ್ಟರ್ ಆಗಿದ್ರು ಅವರು. ಅವ್ರಿಗೆ ಎಲ್ಲರೂ ಅವಾಗ ಪವರ್ ಮಿನಿಸ್ಟರ್ ಪವರ್ ಮಿನಿಸ್ಟರ್ ಅಂತೇಳಿ ಅದು ಹಂಗೆ ಡೌ ಆಗಿ ಪವರ್ಫುಲ್ ಮಿನಿಸ್ಟ್ರು ಆಗೋಯ್ತು. ಪವರ್ ಇದ್ದಿದ್ದು ಪವರ್ಫುಲ್ ಮಿನಿಸ್ಟರ್ ಆದರು. ಅವ್ರು ಬೆಂಗಳೂರು ಬಂದಾಗ ಏನಂತಂದರು, ಎಲ್ಲ ಒಂದು ಕಲರ್ಫುಲ್ ಕನಸು, ಒಂದು ಕಲರ್ಫುಲ್ ಏನೋ ಡಿ ಕೆ ಬಂದಿದ್ದಾರೆ, ಏನು ಹೇಳಿದ್ರು ದುಡ್ಡು ತಗೊಂಬಂದ್ಬಿಡ್ತಾರೆ, ಅವ್ರು ಕೊಡ್ಲಿಂದ ಅದು ಒದ್ದು ಹೆಂಗೆ ಸಿ ಎಂ ಪದವಿನ ಒದ್ದು ಕಿತ್ಕೊಂತೀನಿ ಅಂತ ಹೇಳಿದ್ರಲ್ಲ, ಹಂಗೆ ದುಡ್ಡು ಒದ್ದು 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 ಕಿತ್ಕೊಂಬಂದ್ಬಿಟ್ಟು ಬೆಂಗಳೂರು ಕೊಡ್ತಾರೆ. ಯಾಕಂದರೆ ಬೆಂಗಳೂರು ಇಡೀ ರಾಜ್ಯದಲ್ಲಿ ಅರವತ್ತರಿಂದ ಅರವತ್ತೈದು ಪರ್ಸೆಂಟು ಆದಾಯ ಕೊಡುವಂಥ ಒಂದು ಜಿಲ್ಲೆ ಕೊಡ್ತಾರೆ ಅಂತ ಕನಸು ಕಂಡಿದ್ರಿ, ಎಲ್ಲರೂ ಕನಸು ಕಂಡಿದ್ರಿ. ಇವತ್ತು ಅದನ್ನು ಬದಲಾವಣೆ ಆಗ್ತೈತೆ. ಏನೋ ಒಂಥರ ಈ ಕಿಂದರಿ ಜೋಗಿ ಬಂದವನೇ, ಈ ಕಿಂದರಿ ಜೋಗಿ ಬಂದಾಗ ಇಲಿಗಳೆಲ್ಲ ಹಿಂದೆ ಹೋದ್ವಲ್ಲ, ಹಂಗೆ ಎಲ್ಲ ಇಲಿಗಳ ಥರ ಎಲ್ಲ ಬೆಂಗಳೂರು ಜನ ಹೋಗ್ಬಿಟ್ರು. ಆ ಕಿಂದರಿ ಜೋಗಿ ಏನು ಮಾಡ್ದ, ಅದೇ ಕೆಲಸ ಡಿ ಕೆ ಶಿವಕುಮಾರ್ ಕರ್ಕೊಂಡೋದ, ಬೆಟ್ಟದ ಹತ್ರಕ್ಕೆ ಹೋಗಿ ಕಿಂಗಿ ಊದದ, ಎಲ್ಲ ಇಲಿಗಳೆಲ್ಲ ಹೋಗಿ ಹಳ್ಳಕ್ಕೆ ಬಿದ್ದೋದು. ಹಂಗೆ ಇವತ್ತು ನಾವೆಲ್ಲ ಬೆಂಗಳೂರು ಜನ ಇವತ್ತು ಅನುಭವಿಸ್ತಾ ಇದ್ದೀರಿ ಇವರ ಕಷ್ಟದಿಂದ. ಇವತ್ತು ಬ್ರ್ಯಾಂಡ್ ಬ್ಯಾಂಗ್ಳೂರ್ ಹೋಗಿ ಬ್ಯಾಡ್ ಬೆಂಗಳೂರು ಆಗಿದೆ ಇವತ್ತು. ಅಪ್ಪೆ ಇದಿತ್ತಲ್ಪ ತೇಲ್ತಾ ಇರೋದು ಆಗಿದೆ. ಇವತ್ತು ರಸ್ತೆಗಳು ಗುಂಡಿ ಬಿದ್ದಿದೆ. ಇವತ್ತು ಈ ಪರಿಸ್ಥಿತಿಯನ್ನು ನಾವು ನಾವು ನೋಡ್ತಾ ಇದ್ದೀರಿ, ಈ ಪರಿಸ್ಥಿತಿನ ನಾವು ನೋಡ್ತಾ ಇದ್ದೀರಿ ಇವತ್ತು. ಅಧ್ಯಕ್ಷರೇ, ಇಲ್ಲಿ ಇವತ್ತು ನಾವು ಬೆಂಗಳೂರಿನ ಹೊಸ ರೂಪ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಇಲ್ಲಿ ಯೋಜನೆ ಮಾಡಿದರೆ ಇಲ್ಲಿ ಕಾಮಗಾರಿಗಳು ಅಷ್ಟೇ, ಕಾಮಗಾರಿಗಳು ಕೂಡ ಸರಿಯಾಗಿ ನಡೀತಾ ಇಲ್ಲ. ಒಂಥರ ಎಲ್ಲ ಮಾಯವೋ ಎಲ್ಲ ಮಾಯವೋ ಅನ್ನೋ ರೀತಿ ಯಾಮಾರಿದ್ರೆ ಮಳೆ ಗುಂಡಿಗಳು ಸಾವು ಆಗೋಗ್ತೈತೆ, ಒಂದಿನ ನಾವು ಮಾಯ ಆಗೋಗ್ತೀರಿ ಅನ್ನೋ ಸ್ಥಿತಿಯಲ್ಲಿ ಇವತ್ತು ನಮಗೆ ಇವತ್ತು ಕಾಣಿಸ್ತಾ ಇದೆ ಅಧ್ಯಕ್ಷರೇ.
ಏನು ನೀನು ಮಾಡ್ತೀಯಲ್ಲ, ನೋಡಿದೆ ನನ್ನ ಮಗ ಹೆಂಗವನೆ ಅಂತ.
ಇವ ಈ ಒಂದು ದೃಷ್ಟಿಯಿಂದ ನಾನು ಹೇಳುವಂಥದ್ದು ಇವತ್ತು ನಮಗೆ ಬೇಕಾಗಿರುವಂಥದ್ದು ಈ ಇದಕ್ಕೆ ಇವತ್ತು ನಮಗೆ ಪರಿಹಾರ ಬೇಕಿವತ್ತು.
ಏಯ್, ಈ ಸಿಲ್ವರ್ ಸ್ಟಾಲನ್ ಹೆಂಗವನೆ ಹೆಂಗ್.
ಈ ರಸ್ತೆಗಳ ಗುಂಡಿಗಳನ್ನು ನಾನು ಸರ್ಕಾರನ ಕೇಳ್ತೀನಿ, ಎರಡು ವರ್ಷ ಮೂರು ತಿಂಗಳಾಯಿತು, ಯಾವಾಗ ಮುಚ್ಚುತ್ತೀರಾ? ತೇಲುತ್ತಿರುವ ಬೆಂಗಳೂರು ಆಯಿತು, ತೆಪ್ಪದ ಬೆಂಗಳೂರು ಆಯಿತು, ಮುಳುಗಿದ ಬೆಂಗಳೂರು ಆಯಿತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.